ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಜಾತ್ರೆ ಮುಗಿಸ್ಕೊಂಡು ಬಂದೆ. ಇವತ್ತು ಒಂದು ಎಂಗೇಜ್ಮೆಂಟ್ ಇದೆ ಬೆಂಗಳೂರಲ್ಲಿ, ನಮ್ಮ ಆಂಟಿ ಮಗಳದು. ಹಾಗಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನಿನ್ನೆ ಶ್ರಾವಣಿಗೂ ಕೂಡ ರೆಡಿ ಮಾಡಿದ್ದೀನಿ ಅಲ್ಲಿ, ಯಾಕಂದರೆ ನಿನ್ನೆ ಒಂದು ಜಡೆ ಹಾಕೊಂಡೋಗಿದ್ಲು ಅಂತ ಅವ್ರ ಮ್ಯಾಮ್ ಬೈದ್ರಂತೆ, ನೆಕ್ಸ್ಟ್ ಟೈಮ್ ಎಲ್ಲ ಎಕ್ಸ್ಕ್ಯೂಸ್ ಇಲ್ಲ ಅಂತೇಳಿ ಅವಳನ್ನು ಬೇಗ ಎಬ್ಬಿಸಿ ರೆಡಿ ಮಾಡಿ ನಾನು ಕೂಡ ಎಲ್ಲ ರೆಡಿ ಮಾಡಿದ್ದೀನಿ. ಯಾಕಂದರೆ ಇವತ್ತು ಶುಕ್ರವಾರ ಪೂಜೆ ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಪೂಜೆ ಮಾಡಿ ತಿಂಡಿ ತಿಂದ್ಬಿಟ್ಟು ಹೊರಡಬೇಕು ಅಷ್ಟೇ. ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಿಬಿಟ್ಟೆ ಹೋಗೋಣ ಬಂದು ಮಾಡೋದಕ್ಕಿಂತ ಅಂತೇಳಿ ಇವತ್ತೇ ಈಗಲೇ ಬೆಳಗ್ಗೆನೇ ಪೂಜೆ ಮಾಡಿದ್ದೀನಿ. ನಾನು ಸುಮಾರು ನಾಲ್ಕು ಗಂಟೆಗೆ ಎದ್ದೆ ಅಂತಲೇ ಹೇಳ್ಬೋದು. ನಿನ್ನೆ ನಿದ್ದೆ ಅಂದರೆ ನಿದ್ದೆ ಬೇಗನೆ ಮಲ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಪಾತ್ರೆ ಎಲ್ಲ ಹಾಗೆ ಇತ್ತು ಅಂತೇಳಿ ಬೇಗನೆ ಎದ್ದು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಈಗ ಪೂಜೆ ಮಾಡಿ ಹೊರಡಬೇಕು. ನಾನು ಒಬ್ಬಳು ಮೈಸೂರಿಂದ ಹೊರಡ್ತೀನಿ, ನೀನು ಇದ್ದವರೆಲ್ಲ ಮದ್ದೂರಲ್ಲಿ ಬಸ್ ಹತ್ತುತ್ತಾರೆ. ಅವರು ಎಷ್ಟು ಗಂಟೆಗೆ ಬಸ್ ಹತ್ತುತ್ತಾರೋ ನಾನು ಇಲ್ಲ ಅಷ್ಟು ಗಂಟೆಗೆ ಹತ್ತಿದ್ರೆ ಸಾಕು. ನಂದು ನಾನ್ ಸ್ಟಾಪ್ ಆಗಿರೋದ್ರಿಂದ ಬೇಗ ಹೋಗ್ತದೆ. ಹಾಗಾಗಿ ಅವ್ರಿಗೇನಾದರೂ ತಿಂಡಿಗೆ ಚನ್ನಪಟ್ಟಣ ರಾಮನಗರದಲ್ಲಿ ಸ್ಟಾಪ್ ಕೊಟ್ಟರೆ ಅವ್ರೊಂದು ಸ್ವಲ್ಪ ಲೇಟಾಗಿ ಬರ್ತಾರೆ ಅಷ್ಟೇ. ಇವಾಗ ನಾನು ಸಿಂಪಲಾಗಿ ಆಗುತ್ತೆ ಅಂತೇಳಿ ಪುಳಿಯೋಗರೆ ಮಾಡಿದ್ದೆ. ಹಾಗಾಗಿ ಶ್ರಾವಣಿಗೆ ಬಾಕ್ಸ್ಗೆಲ್ಲ ಹಾಕಿ ರಾಘುನು ಕೂಡ ನಮ್ಮ ಜೊತೆನೇ ರೆಡಿಯಾದರು. ಅವ್ರಿಗೂ ಕೂಡ ಎಲ್ಲ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತೇಳಿ ನಾನು ಕೂಡ ತಿಂಡಿ ತಿನ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ಹೊರಟಾಗಲೇ ಎಂಟೂವರೆ ಆಗಿದ್ರಿಂದ ನಾನ್ ಸ್ಟಾಪಲ್ಲಿ ಎಲ್ಲೂ ಏನೂ ಸಿಗೋದಿಲ್ಲ. ಮತ್ತು ಅಲ್ಲಿ ಬೆಂಗಳೂರಿಗೆ ಹೋಗಿ ತಿಂಡಿ ಅಂತೇಳಿ ವೆಯ್ಟ್ ಮಾಡಿಕೊಂಡು ಹೋಟೆಲ್ ಅಂತ ಹೋದರೆ ಲೇಟ್ ಆಗಿಬಿಡುತ್ತೆ. ಹತ್ತು ಗಂಟೆಗೇ ರಿಂಗ್ ಎಕ್ಸ್ಚೇಂಜ್ ಇರೋದು, ನಾವು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ. ಯಾಕಂದರೆ ಎಲ್ಲರೂ ಜಾತ್ರೆಯಿಂದ ಬಂದಿದ್ದರು, ಅವ್ರಿಗೂ ಕೂಡ ಕೆಲಸಗಳು ಮಾಡಿ ಮುಗಿಸಿ ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಹೊರಡ್ತಾ ಇದ್ದೀವಿ. ಹಾಗೆ ನಾನು ಸಿಂಪಲಾಗಿ ಒಂದು ಜರ್ಕಿನ್ ಕೂಡ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ವ್ಯಾನಿಟಿ ಬ್ಯಾಗ್ ತೊಗೊಂಡಿದ್ದೀನಿ, ವೇಲ್ ಅದರೊಳಗಡೆ ಇಟ್ಕೊಂಡು ಅಲ್ಲಿ ಫಂಕ್ಷನ್ ಹತ್ರ ಹೋಗ್ತಿದ್ದಂಗೆ ವೇಲ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಚಳಿನೂ ಕೂಡ ಆಗುತ್ತಲ್ವ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಂತೇಳಿ ನಾನು ಒಂದು ಈ ಥರ ಹಾಕ್ಕೊಂಡಿದ್ದೀನಿ. ಹಾಗೆ ಶ್ರಾವಣಿನ ಸ್ಕೂಲಿಗೆ ಬಿಟ್ಟು ಹೋಗ್ತೀವಿ. ರಾಘುಗೂ ಕೂಡ ಏನೋ ಕೆಲಸ ಇತ್ತು ಅಂತ ಅವಳು ಹೊರಟ್ರಲ್ವ, ನಿನ್ನು ಅವಳನ್ನ ಬಿಡೋದಕ್ಕೆ ವಾಪಸ್ ಬರಬೇಕು, ನಾನೊಂದು ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಅಂದ್ಬಿಟ್ಟು ಅವಳನ್ನ ಸ್ವಲ್ಪ ಬೇಗನೆ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ.
ಬಾಯ್. ಒಳಗಡೆ ನೋಡು, ಯಾರಿಲ್ಲ ಅಂದ್ರೆ ಇಲ್ಲೇ ಕುತ್ಕೋ. ಬಾಯ್ ಪಾಪು. ಆತು ಆತು. ಬಂದ್ರಲ್ಲ ಒಂದು ಮೂರ್ನಾಲ್ಕು ಜನ.
ಇನ್ನು ಬೆಂಗಳೂರಿಗೆ ಹೋಗೋ ಕಡೆ ಅಂತೂ ಸ್ವಲ್ಪ ರಶ್ ಇದ್ದರು. ಟಿಕೆಟ್ಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಲ್ಲೇ ಟಿಕೆಟ್ ತೊಗೊಳೋದಕ್ಕೆ ವೆಯ್ಟ್ ಆಗಿಬಿಡುತ್ತೆ, ಟೈಮ್ ಆಗೋಯ್ತು. ಹಾಗಾಗಿ ಈಗ ಬಸ್ ಹತ್ತಿ ನಾನು ಬೆಂಗಳೂರು ರೀಚ್ ಆದೆ. ಕೆಂಗೇರಿ ತನಕ ಏನು ರಶ್ ಇರಲ್ಲ, ಯಾಕಂದರೆ ಹೈವೇಲಿ ಬರೋದ್ರಿಂದ. ಇವಾಗ ಟ್ರಾಫಿಕ್ಕು ಸ ಬಸ್ ಸ್ಟಾಪಿಗೆ ಹೋಗೋ ತನಕ ಸ್ವಲ್ಪ ಟ್ರಾಫಿಕ್ಕು. ಹಾಗೆ ಬಸ್ ಸ್ಟಾಪ್ಗೆ ಹೋಗಿ ರೀಚ್ ಆದೆ, ಅವ್ರು ಇನ್ನೂ ಬಂದಿರಲಿಲ್ಲ.
ನಾನ್ ಬಂದೆ ಎಷ್ಟೊತ್ತಾಯ್ತು, ಇವಾಗ ಬರ್ತಾ ಇದ್ದೀರಾ? ನಾನ್ ಬಂದೆ.
ಈಗ ಎಲ್ಲರೂ ಗಾಂಧಿ ಬಜಾರ್ಗೆ ಬಂದಿದ್ದೀವಿ. ಗಾಂಧಿ ಬಜಾರಲ್ಲಿನೇ ಎಂಗೇಜ್ಮೆಂಟ್ ಇರೋದು. ಇಲ್ಲಂತೂ ಹೂಗಳು ನೋಡಿದ್ರೆ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ. ನಮ್ಗೆ ಮೈಸೂರಲ್ಲಿ ಸ್ವಲ್ಪ ಸೇವಂತಿಗೆ ಎಲ್ಲ ಕಲ್ ಕಲರ್ ಇರೋದು ಸಿಗೋದಿಲ್ಲ, ಏನಿದ್ರು ಬರೀ ಕಟ್ಟೋದು ಸಿಗುತ್ತೆ ಅಷ್ಟೇ. ಇಲ್ಲಿ ಪೋಣಿಸಿ ಹಾರ ಥರ ಮಾಡಿರೋದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಗಾಂಧಿ ಬಜಾರಲ್ಲಿ. ಹಾಗೆ ಶಾಪಿಂಗು ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಈ ನಾನು ನೆಕ್ಸ್ಟ್ ಓ ಅಂದರೆ ಒಂದು ವರ್ಷದ ಹಿಂದೆ ಬಂದಾಗ ಇಲ್ಲಿ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ರು. ಇವಾಗೆಲ್ಲ ಫುಟ್ಪಾತು ಮತ್ತು ರೋಡು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಎಂಗೇಜ್ಮೆಂಟ್ ಕಾಲ್ಗೆ ಬಂದ್ವಿ. ನಾನು ಮೊದಲೇ ಹೇಳ್ದಂಗೆ ನಾವು ಲೇಟಾಯಿತು, ಹತ್ತು ಗಂಟೆಗೆ ಇರೋದು ರಿಂಗ್ ಎಕ್ಸ್ಚೇಂಜು, ಬಟ್ ನಾವು ಲೇಟಾಗಿ ಬಂದಿರೋದ್ರಿಂದ ಸ್ವಲ್ಪ ಹೊತ್ತು ಕೂತಿದ್ವಿ. ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಆಲ್ರೆಡಿ ಶಾಸ್ತ್ರನೂ ಮುಗ್ದಿತ್ತು, ರಿಂಗ್ ಎಕ್ಸ್ಚೇಂಜ್ ಎಲ್ಲ ಮುಗ್ದಿತ್ತು. ಸ್ವಲ್ಪ ಹೊತ್ತು ಕೂತಿದ್ದು ನಾವು ಕೂಡ ಫೋಟೋಗೆ ಅಂತೇಳಿ ಹೋದ್ವಿ. ಬಟ್ ವಿಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ. ನಾವು ಫೋಟೋಗೆ ಹೋದಾಗ ಫೋಟೋ ವಿಡಿಯೋ ಬರಲಿಲ್ಲ.
ಆಯ್ತು. ಹಾಯ್ ಕಾರ್ತಿ, ಯಾವಾಗ ಬಂದೆ?
ಹಾಯ್ ಅಕ್ಕ, ಹೆಂಗಿದ್ಯಾ?
ಇವಾಗ ಬಂದೆ, ಚೆನ್ನಾಗಿದ್ದೀನಿ.
ನನ್ಗೆ ಸ್ವೀಟ್ ತಗೋ.
ಆಯ್ತು, ಆಗ್ಲೇ ತಗೊಂಡು.
ನೀನು ಬಂದಿದ್ದೆ ಲೇಟಾಗಿತ್ತಲ್ಲ, ನೀನು ಊಟಕ್ಕೆ ಹೋಗೋಣ ಅಂತೇಳಿ ಊಟಕ್ಕೆ ಹೊರಡ್ತಾ ಇದ್ದೀವಿ. ಈ ಫೋಟೋ ತೆಗಿಯತ್ತವಲ್ಲ, ಈ ಕಡೆ ಸೈಡಲ್ಲಿ ಒಬ್ರು ಪಿಂಕ್ ಕಲರ್ ಸ್ಯಾರಿ ಹಾಕಿದಾರಲ್ಲ, ಅವರು ನಮ್ಮ ತಾಯಿ ಇದಾರಲ್ಲ, ಅವರ ಚಿಕ್ಕಮ್ಮನ ಮಗಳು, ಅವ್ರ ಮಗಳದೇ ಇದು ಎಂಗೇಜ್ಮೆಂಟ್ ನಡೀತಾ ಇರೋದು. ಹಾಗಾಗಿ ಊಟಕ್ಕೂ ಕೂಡ ಬಂದ್ವಿ. ನೀನು ಊಟ ಒಬ್ಬಟ್ಟು ಊಟ ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನೀನು ಸ್ವಲ್ಪ ಹೊತ್ತು ಕೂತಿದ್ವಿ. ಈಗ ಬಂದು ಆಗ ಹೋಗ್ಬೇಕಲ್ಲ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ ಅಂತೇಳಿ ಮಾತಾಡ್ತಾ ಇದ್ವಿ. ಹುಡುಗಿ ಹೆಸರು ರೇಣುಕಾ ಅಂತೇಳಿ. ನಾನು ಅವಳು ಒಂದು ವರ್ಷ ಒಟ್ಟಿಗೆ ಇದ್ವಲ್ಲ, ಹಾಗಾಗಿ ಅಷ್ಟೊತ್ತಿಂದ ಮಾತಾಡ್ಸೋಕ್ಕೆ ಆಗಿರಲಿಲ್ಲ, ಜನಗಳು ತುಂಬ ಇದ್ದರು. ಹಾಗಾಗಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ವಿ. ಇದೆಲ್ಲ ಡೆಕೋರೇಷನ್ ಅವ್ರಿಗೆ ಕೊಟ್ಟಿರ್ಲಿಲ್ವಂತೆ, ಅದು ಹುಡುಗನ ತಾಯಿನೇ ಪ್ಲೇಟ್ಸಿಂದ ಹಿಡ್ದು ಎಲ್ಲ ಡೆಕೋರೇಷನು ಅವರೇ ಮಾಡ್ಕೊಂಡು ಬಂದಿದ್ದಂತೆ ಅಕ್ಕ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ಆ ಕಡೆ ಈ ಕಡೆ ಒಂದು ಗೌರಿನೂ ಕೂರಿಸಿ, ಮತ್ತು ಇದೆಲ್ಲ ಆ ಪ್ಲೇಟ್ಸ್ ಎಲ್ಲ ಅವರೇ ತಂದು, ಮತ್ತು ಈ ಮೇಲ್ಗಡೆ ಬಟ್ಟೆ ಎಲ್ಲ ಇದು ಅದನ್ನೆಲ್ಲ ತಂದು, ಮತ್ತು ಟ್ಯಾಗ್ ಕೂಡ ಅವರೇ ಅಂತೆ ಮಾಡಿದ್ದು, ಅದನ್ನ ಹೇಳ್ತಾ ಇದ್ಲು. ಹಾಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಸ್ವಲ್ಪ ರಿಲೇಟಿವ್ಸ್ ಜೊತೆನೂ ಕೂಡ ಮಾತಾಡ್ಕೊಂಡು ಕೂತಿದ್ವಿ. ನೀನೇನು ಎರಡು ಗಂಟೆಗೆ ಹೊರಟ್ರೆ ಒಂದು ಆರು ಗಂಟೆ ಅಷ್ಟರಲ್ಲಿ ನಾವು ಊರಿಗೆ ಹೋಗಿ ನಾನು ಮೈಸೂರಿಗೆ ಹೋಗ್ಬೋದು ಅಂತೇಳಿ ಒಂದು ಎರಡು ಎರಡೂವರೆ ಹಂಗೆ ಹೊರಟ್ವಿ ನಾವು ಅಲ್ಲಿಂದ. ಅಷ್ಟರಲ್ಲಿ ಸ್ವಲ್ಪ ಜನನೂ ಖಾಲಿಯಾಗಿದ್ದರು. ನೀನು ಲಾಸ್ಟಿಗೆ ರೇಣುನ ಮಾತಾಡಿಸ್ಕೊಂಡು ಆಂಟಿಗೆಲ್ಲ ಹೇಳ್ಬಿಟ್ಟು ಹೊರಟ್ವಿ. ಒಳ್ ಕೆಳಗಡೆ ಸ್ವಲ್ಪ ಅಷ್ಟೊತ್ತಿಗೆ ಎರಡು ಎರಡೂವರೆ ಹಿಂಗೆ ಗಾಂಧಿ ಬಜಾರಲ್ಲಿ ಸ್ವಲ್ಪ ಜನ ಜಾಸ್ತಿ ಆಗಿದ್ರು ಅಂತಲೇ ಹೇಳ್ಬೋದು. ನಾವು ಬರಬೇಕಾದ್ರೆ ಇಷ್ಟೊಂದು ಜನನೇ ಇರಲಿಲ್ಲ ಇಲ್ಲಿ ಫುಟ್ಪಾತ್ ಮೇಲೆ. ಈಗ ಸ್ವಲ್ಪ ಜನ ಜಾಸ್ತಿ ಆಗ್ತಾಯಿದ್ದಾರೆ. ಹಾಗೆ ಇಲ್ಲೂ ಕೂಡ ಅಷ್ಟೇ ಶಾಪಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಕೂಡ ಸಿಗುತ್ತೆ. ಹಾಗೆ ನನ್ನ ತಂಗಿ ಬಟ್ಟೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೆಣ್ಮಕ್ಳಿಗೆ ಹೇಳಿ, ಅವಳು ಕೂಡ ನೋಡ್ತಾ ಇದ್ಲು. ಬಟ್ ಯಾರೂ ಶಾಪಿಂಗ್ ಮಾಡೋ ಮೂಡಲ್ಲಿ ಇರಲಿಲ್ಲ, ಯಾಕಂದರೆ ಎಲ್ಲ ಜಾತ್ರೆಗೆ ಹೋಗಿ ಬಂದಿದ್ರಲ್ವ, ಹಾಗಾಗಿ ಶಾಪಿಂಗ್ ಮಾಡೋ ಮೂಡಲ್ಲಿ ಇರಲಿಲ್ಲ. ಹಾಗೆ ಸುಮ್ಮನೆ ನೋಡೋದಕ್ಕೇನು ದುಡ್ಡು ಕೊಡೋಂಗಿಲ್ವಲ್ಲ ಅಂತೇಳಿ ನೋಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಶಾಪಿಂಗ್ ಮಾಡೋದನ್ನೂ.
ಅದರಲ್ಲೂ ಇಲ್ಲಿ ಸಕ್ಕರೆ ಹೆಚ್ಚು ನನಗೆ ಇಷ್ಟ ಆಯಿತು ತಗೋಬೇಕು ಅಂತ, ಬಟ್ ನಮಗೆ ಮಾಡೋದಕ್ಕೆ ಬರಲ್ಲ ಅಂತೇಳಿ ನಾನು ಸಕ್ಕರೆ ಹೆಚ್ಚನ್ನ ತಗೊಳ್ಳಿಲ್ಲ. ಚೆನ್ನಾಗಿರುತ್ತೆ ಕಲೆಕ್ಷನ್ ಎಲ್ಲ, ನ್ಯೂ ಕಲೆಕ್ಷನ್ ಎಲ್ಲ ಗಾಂಧಿ ಬಜಾರಲ್ಲಿ ತುಂಬ ಚೆನ್ನಾಗಿರುತ್ತೆ. ಚಿಕ್ಕಪೇಟೆಗೆ ನಾನು ಒಂದ್ಸಲನೂ ಹೋಗಿಲ್ಲ, ಯಾವಾಗಾದರೂ ಒಂದ್ಸಲ ಹೋಗ್ಬೋದು, ಹೋಗ್ಬೇಕು. ಚಿಕ್ಕಪೇಟೆಯಲ್ಲೂ ಕೂಡ ಇದೇ ಥರನೇ ಇರುತ್ತಂತೆ, ತುಂಬ ನೋಡ್ಬೇಕು. ನಾನು ಒಂದ್ಸಲನೂ ಚಿಕ್ಕಪೇಟೆಗೆ ಹೋಗೇ ಇಲ್ಲ. ಹಾಗೆ ಹ್ಯಾಂಡ್ ಬ್ಯಾಗ್ ತೊಗೋಬೇಕು ಅಂತ ಆಸೆ ಆಯಿತು, ಬಟ್ ಇವಾಗ ಆಗಲ್ಲ. ಎಲ್ಲರಿಗೂ ಸ್ವಲ್ಪ ನಿದ್ದೆ ಇನ್ಕಂಪ್ಲೀಟ್ ಥರ, ಜಾತ್ರೆಯಿಂದ ಬಂದು ಒಂದಿನ ನಿದ್ಗೆಟ್ರೆ ಒಂದು ಎರಡು ದಿನ ಬೇಕು ರೆಸ್ಟ್ ಮಾಡೋದಕ್ಕೆ, ತಗೊಳ್ಳೋದಕ್ಕೆ. ಹಾಗೆಯೇ ಇವ್ರು ಮೂರು ಜನನ, ಇವರು ನಮ್ಮ ತಾಯಿಯ ಚಿಕ್ಕಮ್ಮನ ಮಗ, ನಿನ್ನೊಬ್ಬ ಚಿಕ್ಕಮ್ಮನ ಮಗ. ಹಾಗಾಗಿ ಅವ್ರು ಮೂರು ಜನನ ಕರ್ಕೊಂಡು ಹೋದ್ರು ಬಸ್ ಸ್ಟಾಪಿಗೆ. ನಾವು ಮೂರು ಜನ ಬಸ್ಸಲ್ಲಿ ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದು. ಅದ್ರ ವೀಡಿಯೋನ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ, ನಾನು ಪುನಃ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇದು ಬೇರೆ ದಿನದ ವಿಡಿಯೋ. ಇಲ್ಲಿ ನಾವು ಇವತ್ತು ನಾಗರಹೊಳೆ ಸಫಾರಿಗೆ ಅಂತೇಳಿ ಬಂದ್ವಿ. ಸಫಾರಿ ಸ್ಟಾರ್ಟ್ ಆಗೋದೇ ಸಾಯಂಕಾಲ ಮೂರು ಗಂಟೆಗೆ, ಬೆಳಗ್ಗೆ ಎಷ್ಟು ಗಂಟೆಗೆ ಅಂತ ಅಷ್ಟು ಐಡಿಯಾ ಇಲ್ಲ ನನಗೆ. ಹಾಗಾಗಿ ಸಫಾರಿಗೆ ಅಂತೇಳಿ ಬಂದ್ವಿ. ಸ್ವಲ್ಪ ಬೇಗ ಬಂದಿರೋದ್ರಿಂದ ಇಲ್ಲೇ ನೋಡ್ತಾ ಇದ್ವಿ ಎಲ್ಲನೂ. ಚೆನ್ನಾಗಿದೆ. ಇಲ್ಲೂ ಕೂಡ ಸ್ಟೇ ಆಪ್ಷನ್ ಕೂಡ ಇದೆ ಅಂತೆ, ಬಟ್ ನಮ್ಗೇನು ಅಷ್ಟು ಐಡಿಯಾ, ನನಗೆ ಐಡಿಯಾನೇ ಇಲ್ಲ. ಒಂದು ದಿನದ ಮುಂಚೆಗೆ ನನಗೆ ಅಷ್ಟೇ ಗೊತ್ತಾಗಿದ್ದು ನಾವು ಸಫಾರಿಗೆ ಹೋಗ್ತಿದ್ದೀವಿ ಅಂತೇಳಿ. ಹಾಗಾಗಿ ಟೈಮ್ ಕೂಡ ಆಗಿತ್ತು ಸ್ವಲ್ಪ. ಇಲ್ಲಿ ವಾಟರ್ ಸಫಾರಿನೂ ಕೂಡ ಇದೆ, ಮತ್ತು ವ್ಯಾನ್ ಸಫಾರಿ ಕೂಡ ಇದೆ. ಇದು ವಾಟರ್ ಸಫಾರಿ. ಸೈಟ್ ಸೀನ್ ಎಲ್ಲ ನೋಡ್ಬೋದು. ಅಂದರೆ ನೀರು ಕುಡಿಯೋಕ್ಕೆ ಪ್ರಾಣಿ ಪಕ್ಷಿಗಳೆಲ್ಲ ಬರ್ತಾವಲ್ಲ, ಅದನ್ನೆಲ್ಲ ಇಲ್ಲಿ ವಾಟರ್ ಸಫಾರಿಯಲ್ಲಿ ತೋರಿಸ್ತಾರೆ. ನಾವು ವೆಹಿಕಲ್ ಸಫಾರಿ ಮಾಮೂಲಿ ಕಾಡು ಮಧ್ಯದಲ್ಲಿ ಹೋಗ್ತಾರಲ್ಲ, ಅದು ಮಾಡಿದ್ದು. ಎಷ್ಟು ಚೆನ್ನಾಗಿತ್ತು ಅಂದರೆ ಇಲ್ಲೆಲ್ಲ ತುಂಬಾ ನೀಟಾಗಿತ್ತು. ಇದೆಲ್ಲ ಗೌರ್ಮೆಂಟ್ ಕಡೆ ಹ್ಯಾಂಡ್ ಓವರ್ಗೆ ಬರುತ್ತೆ ಅಂತ ಅನಿಸುತ್ತೆ, ನನಗೂ ಅಷ್ಟು ಐಡಿಯಾ ಇಲ್ಲ. ಹಾಗಾಗಿ ವಾಟರ್ ಸಫಾರಿ ಎಲ್ಲ ನೋಡಿಕೊಂಡು ಸ್ವಲ್ಪ ಸಣ್ಣ ಪುಟ್ಟ ಗೇಮ್ಗಳಿದ್ವಿ ಇಲ್ಲಿ ಮಕ್ಕಳು ಆಟ ಆಡಿದ್ದಕ್ಕೆ ಅಂತೇಳಿ. ಅಂದರೆ ಸಫಾರಿಗೆ ಹೋಗೋಕ್ಕೆ ಇನ್ನೊಂದು ಹಾಫ್ ಆನ್ ಅವರ್ ಇತ್ತು ಅಷ್ಟೇ. ಹಾಗಾಗಿ ನಾನು ನನ್ನ ತಂಗಿ ಇಬ್ಬರೂ ಆಟ ಆಡ್ತಾ ಇದ್ವಿ. ನನ್ನ ಎಲ್ಲೇ ಹೊರ್ಗಡೆಗೆ ಹೋದ್ರೂ ನಾನು ಈ ಥರ ಆ್ಯಕ್ಟಿವಿಟಿಗಳಿದ್ದಾಗ ನಾನು ಆಡ್ತೀನಿ, ಏನು ಅಷ್ಟು ನಾಚ್ಕೊಳ್ಳೋದಿಲ್ಲ. ನಾನು ಸ್ವಲ್ಪ ಆ್ಯಕ್ಟಿವಿಟಿಗಳು ಮಾಡ್ತೀನಿ. ಹೊರಗಡೆ ಹೋಗೋದೇ ಎಂಜಾಯ್ ಮಾಡೋದಕ್ಕೆ ಅಂದಮೇಲೆ ನಾಚ್ಕೊಳ್ಳೋದು ಏನು ಬಂತು ಅಂತ ಹೇಳಿ ಆಟ ಆಡ್ತಾ ಇದ್ದೆ.
ಇದು ಈಸಿ.
ಆತ ಆಗ್ತೈತಿ ನೆಕ್ಸ್ಟ್.
ಹ್ಮ್ ಓ ನಿಧಾನ ಲಕ್ಷಿ, ನಿಜ ನಿಧಾನ.
ಹಾ. ಲಕ್ಷ ಇರಮ್ಮ, ನಾನು ಬರ್ತೀನಿ.
ಅಷ್ಟರಲ್ಲಿ ನಮ್ಮದು ವ್ಯಾನ್ ಕೂಡ ರೆಡಿಯಾಗಿತ್ತು. ವ್ಯಾನ್ಗೆ ಹೋಗೋಣ ಅಂತೇಳಿ ಹೋಗಿ ವ್ಯಾನ್ ಹತ್ಕೊಂಡ್ವಿ. ಒಬ್ಬರು ಇಬ್ಬರು ಬಂದರೆ ಬಸ್ಸಲ್ಲಿ ಒಂದು ಟಿಕೆಟ್ ಆ ಥರ ಹೋಗ್ಬೋದಂತೆ, ಇಲ್ಲ ಅಂದರೆ ಒಂದು ಫ್ಯಾಮಿಲಿಗೆ ಒಂದು ಮಾಡಿಕೊಂಡು ಈ ಥರನೂ ಕೂಡ ಹೋಗ್ಬೋದು ಅಂತ ಹೇಳ್ತಾ ಇದ್ರು. ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಆನೆ ನೋಡ ಲಕ್ಷಿ, ಆನೆ, ಒಂಟೆ, ಸಿಂಹ ಎಲ್ಲ ಇದೆ ನೋಡು.
ಆನೆ, ಜಿಂಕೆ ಜಿಂಕೆ ಮಾ, ಒಂಟೆ ಎಲ್ಲಿ ಮಾ?
ಒಂಟೆ ಅಲ್ಲ, ಜಿಂಕೆ. ಇಲ್ಲಿ ಸಿಂಹ. ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ.
ಹುಲಿ, ಆನೆ.
ಇದು ನಾಗರಹೊಳೆ ಬಂಡೀಪುರದಲ್ಲ.
ಓ, ಎಷ್ಟೊಂದ್ ವೆಹಿಕಲ್ಗಳು ಇಲ್ಲಿ ಬಂದ್ ನಿಂತವ್ರೆ.
ಇಲ್ಲಿ ನಿಲ್ಸ್ಬಿಟ್ಟು ಪರ್ಮಿಷನ್ ತಗೊಂಡ್ ಇರೋದು ಮೂರುವರೆಗೆ ಬಿಡೋದು.
ಹಾ, ಫಸ್ಟ್ ಒನ್ ಹೋಯ್ತು.
ಚಿಕ್ಕೂರೆಲ್ಲ ಇಲ್ಲಿ, ಬಸ್ ಎಲ್ಲ ಅಲ್ಲಿ.
ಹಸುಗಳವೆ ನೋಡು ಕಾಡಲ್ಲಿ.
ನಾವು ಕಾಡಿಗೆ ಎಂಟ್ರಿ ಕೊಡ್ತಿದ್ದಂಗೆ ಫಸ್ಟ್ ನೋಡಿದ್ದೆ ಹಸುಗಳು, ಆಮೇಲೆ ಜಿಂಕೆಗಳು. ತುಂಬ ಜಿಂಕೆಗಳಿದ್ ನೋಡಿದ್ವಿ. ಎಷ್ಟೊಂದು ಅಂದರೆ ಎಲ್ಲೋದ್ರೂ ಅವೇ ಕಾಣಿಸ್ತಿದ್ವು, ಜಿಂಕೆಗಳೇ ಜಾಸ್ತಿ ಇದ್ದು ಅಂತಲೇ ಹೇಳ್ಬೋದು. ಅಂದರೆ ಈಗ ಸ್ವಲ್ಪ ಮಳೆ ಇಲ್ಲ ಅಲ್ವಾ, ಹಾಗಾಗಿ ಎಲ್ಲ ಒಣಗೋದ ಥರನೂ ಕೂಡ ಕಾಣಿಸ್ತಾ ಇತ್ತು. ನನಗೆ ಇದು ಫಸ್ಟ್ ಎಕ್ಸ್ ಎಕ್ಸ್ಪೀರಿಯೆನ್ಸು. ನಾನು ಎಲ್ಲೇ ಯಾವುದೇ ಕಡೆನೂ ಹೋಗಿರಲಿಲ್ಲ ಈ ಥರ ಕಾಡೊಳಗಡೆ ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕೆ. ಹಾಗಾಗಿ ಇದು ನನಗೆ ಹೊಸದಲ್ವ, ಚೆನ್ನಾಗಿತ್ತು ಅಂತಲೇ ಅಂತ ಹೇಳ್ಬೋದು. ಶ್ರಾವಣಿಗೂ ಕೂಡ ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಜಿಂಕೆಗಳು ನೋಡಿಲ್ಲ ಅಂತಲ್ಲ, ನಾವು ಜಿಂಕೆಗಳು ನೋಡಿದಾಳೆ ಝೂ ಅಲ್ಲಿ ಮತ್ತು ಈ ಥರ ಪ್ಲೇಸ್ಗಳಲ್ಲಿ ಅವಳು ಯಾವುದೇ ಪ್ರಾಣಿಗಳನ್ನೂ ನೋಡಿರಲಿಲ್ಲ, ನಾನು ಎಲ್ಲೂ ಹೋಗಿರಲಿಲ್ಲ ಕರ್ಕೊಂಡು. ಹಾಗಾಗಿ ತುಂಬಾ ಖುಷಿ ಪಡ್ತಾಯಿದ್ರು. ಅದರಲ್ಲಿ ನಮ್ಮ ತಂಗಿ ಮಗ ಮತ್ತು ಶ್ರಾವಣಿ ಇಬ್ಬರು ಸೇರ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು. ಗಾ ಇದು ಓಪನ್ ಇರೋದ್ರಿಂದ ಗಾಳಿ ಗಾಳಿ ಪಡ್ತಕ್ಕೂ ಅದಕ್ಕೂ ಸ್ವಲ್ಪ ಬಿಸಿಲು ಕೂಡ ಇತ್ತು. ಹಾಗಾಗಿ ನಾವು ಅವರು ಗೈಡ್ ಡ್ರೈವರೇ ಗೈಡೆನ್ಸ್ ಥರ ಗೈಡ್ ಮಾಡ್ತಾಯಿದ್ರು, ಎಲ್ಲೆಲ್ಲಿ ಯಾವ್ಯಾವ ಪ್ರಾಣಿ ಬರುತ್ತೆ ಅಂತೇಳಿ. ಇಲ್ಲಿ ನೀರು ಕುಡಿಯೋದಕ್ಕೆ ಅಂತೇಳಿ ಯಾವ್ದಾರ ಪ್ರಾಣಿಗಳು ಬಂದಿರ್ತಾವ ಅಂತೇಳಿ ಕರ್ಕೊಂಬಂದರು. ಇಲ್ಲೂ ಜಿಂಕೆನೆ, ಅಲ್ಲೊಂದು ಜಿಂಕೆ ಕಾಣಿಸ್ತೈತೆ, ನಿಮ್ಗೆ ಕಾಣಿಸ್ತೋ ಏನೋ ಗೊತ್ತಿಲ್ಲ. ಇಲ್ಲೂ ಜಿಂಕೆಗಳೇನೆ ಕಾಣಿಸ್ತು, ಯಾವುದೇ ಪ್ರಾಣಿ ಕಾಣಿಸ್ಲಿಲ್ಲ. ಯಾಕಂದರೆ ಸ್ವಲ್ಪ ಮಳೆಗಳನ್ನು ಇಲ್ಲ, ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿತ್ತು ಕಾಡು. ಹಾಗೆ ನೀರನ್ನೆಲ್ಲ ನೋಡಿಕೊಂಡು ನಾವು ವಾಪಸ್ ಕರ್ಕೊಂಡೋದ್ವಿ. ಬಟ್ ಎಲ್ಲೂ ಇಳಿಬಾರ್ದು ಅಂತಲೇ ರೂಲ್ಸ್ ಇದ್ದಿದ್ದು, ಎಲ್ಲೂ ಇಳಿಸ್ಲೂ ಇಲ್ಲ ಕೂಡ ಅವರು. ಹಾಗಾಗಿ ನೀರನ್ನ ನೋಡಿಕೊಂಡು ನಾವು ವಾಪಸ್ ಹೋದ್ವಿ. ನಾನು ಆವಾಗಲೇ ತೋರಿಸಿದ್ನಲ್ಲ, ಅವರು ಈ ನೀರಲ್ಲೆಲ್ಲ ಸುತ್ತಾಡ್ಬೋದು, ನಾವು ಈ ಥರ ಕಾಡಲ್ಲಿ ಸುತ್ತಾಡ್ಬೋದು. ಅದ್ರ ಜೊತೆಗೆ ನವಿಲುಗಳೊಂದಷ್ಟು ಸಿಕ್ಕಿದ್ವು. ನವಿಲಿದ್ದುತ್ತವನು ಜಿಂಕೆಗಳಿದ್ವು. ಜಿಂಕೆಗಳಂತೂ ಕಾಮನಾಗಿ ಕಾಣ್ತಾನೆ ಇದ್ವಿ. ಜಿಂಕೆ ಮತ್ತು ನವಿಲು, ಕೋತಿ. ಕೋತಿಯಲ್ಲಿ ಇನ್ನೊಂದು ಎರಡು ಥರ ಬರುತ್ತಲ್ಲ, ಅದೊಂದು ಕೋತಿನ ನೋಡಿದ್ವಿ. ಹಾಗೆ ನವಿಲಂತೂ ಸಿಕ್ಕಾಪಟ್ಟೆ ಇದ್ವು ಒಂದು ಪ್ಲೇಸಲ್ಲಿ, ನವಿಲು ಒಂದು ಪ್ಲೇಸಲ್ಲಿ, ಮತ್ತು ಜಿಂಕೆಗಳು ಎಲ್ಲ ಕಡೆನೂ ಇದ್ವು. ಕೋತಿಗಳು ಹಂಗೇನೆ ಒಂದೊಂದು ಪ್ಲೇಸಲ್ಲಿ ಇದ್ವಿ. ಹಾಗೆ ಎರಡು ಆನೆನ ನೋಡಿದ್ವಿ. ಒಂದು ಫುಲ್ಲು ನೀರೊಳಗಿತ್ತು, ಇದು ಒಂದು ವಯಸ್ಸಾಗಿತ್ತು ಈ ಆನೆ. ಅವ ಇದು ಅಲ್ಲೇ ನಿಂತಿತ್ತು ಸುಮ್ಮನೆ ನೀರು ಕುಡಿಯೋದಕ್ಕೆ ಅಂತೇಳಿ. ಅದನ್ನ ನೋಡಿಕೊಂಡು ನೀನು ಲಾಸ್ಟಿಗೆ ನಾವು ವೆಯ್ಟ್ ಮಾಡ್ತಿದ್ದಿದ್ದು. ಲಾಸ್ಟಿಗೆ ಪಾಪ ಎಲ್ಲ ಡ್ರೈವರ್ಗಳು ಅವ್ರ ಫೋನ್ ಕಾಲಲ್ಲಿ ಮಾಡ್ಕೊತಾರಂತೆ. ಒಬ್ಬರು ಕಣ್ಣು ಕಂಡಿದ್ರೆ ಅವ್ರೆಲ್ಲರೂ ಅವ್ರವ್ರಿಗೆ ಕ ಫೋನ್ ಮಾಡ್ಕೊತಾರೆ. ಹಾಗಾಗಿ ಯಾರ್ದೋ ಒಬ್ಬರು ಕಣ್ಣಿಗೆ ಕಾಣಿಸ್ತು, ತುಂಬ ದೂರದಲ್ಲಿತ್ತು ಅಂತಲೇ ಹೇಳ್ಬೋದು. ಒಂದು ಕಿಲೋಮೀಟ್ರ್ ಏನೋ ದೂರದಲ್ಲಿತ್ತು. ಅಲ್ಲಿಂದ ಬಂತು ನೋಡಿ ಹುಲಿ. ನಮಗೆ ಸುಮಾರು ಜನ, ಸುಮಾರು ವೆಹಿಕಲ್ಗಳಿದ್ವು ಇಲ್ಲಿ. ಅಲ್ಲೆಲ್ಲರಿಗೂ ಏನಷ್ಟು ಸೇಫ್ಟಿ ಇರಲ್ಲ ಅಲ್ವಾ, ಬಸ್ಗೊಂದಿಕ್ಕಿತ್ತು ಅಷ್ಟೇ, ಓಪನ್ ವೆಹಿಕಲ್ಗಳಿಗೆ ಏನು ಅಷ್ಟು ಇರಲಿಲ್ಲ. ನೋಡೋದಕ್ಕಿಂತ ಈಗ ಯಾರ ಮೈ ಮೇಲಾದರೂ ಬಂದ್ಬಿಟ್ರೆ ಅನ್ನೋದು ಕೂಡ ಭಯ ಆಗ್ತಾಯಿತ್ತು. ಏನೋ ಒಂಥರ ಕಾಡಲ್ಲಿ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಇದನ್ನ ನೋಡಿಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ. ಒಂದು ಮೂರು ಅವರ್ಸ್ ಇರುತ್ತೆ ಇದು ಕಾಡಲ್ಲೆಲ್ಲ ಸುತ್ತಾಡ್ಕೊಂಡು ಬರೋದು. ಸ್ವಲ್ಪ ಮಳೆ ಆದಾಗ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇತ್ತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.